ಮೈಸೂರಿನ ಸುತ್ತೂರು ಮಠದ ಸೇತುವೆಯು ಕೂಡ ಮುಳುಗಡೆ ಆಗಿದೆ. ಅತ್ಯಧಿಕ ಮಳೆಯಾಗ್ತಾ ಇದೆ. ಕಬಿನಿ ಜಲಾಶಯದ ಹೊರಹರಿವಿನ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಕಬಿನಿ ಜಲಾಶಯ ಭರ್ತಿಯಾಗಿದೆ. ಹೀಗಾಗಿ ಆ ನೀರನ್ನು ಬಿಡುಗಡೆ ಮಾಡಲಾಗ್ತಾ ಇದೆ. ಸುತ್ತೂರು ಕ್ಷೇತ್ರದ ಸೇತುವೆ ಈ ಕಾರಣಕ್ಕಾಗಿ ಮುಳುಗಡೆಯಾಗಿದೆ. ಜಲಾಶಯದಿಂದ ಎಪ್ಪತ್ತು ಸಾವಿರ ಕ್ಯೂಸೆಕ್ ನೀರು ರಿಲೀಸ್ ಆಗ್ತಾ ಇದೆ. ನಂಜನಗೂಡು ತಾಲೂಕು ಸುತ್ತೂರು ಗ್ರಾಮದ ಸೇತುವೆಯೂ ಕೂಡ ಮುಳುಗಡೆಯಾಗಿದೆ. ಮೈಸೂರು ಸುತ್ತೂರು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂಥ ಸೇತುವೆ ಇದು. ಸುತ್ತೂರು ಮಾರ್ಗವಾಗಿ ಮೈಸೂರಿಗೆ ಸಂಪರ್ಕ ಸ್ಥಗಿತವಾಗಿದೆ. ನೋಡ್ತಾ ಇದ್ದೀರಿ, ಇದೇ ಸೇತುವೆ ಸುತ್ತೂರು ಕ್ಷೇತ್ರಕ್ಕೆ, ಅಂದರೆ ಸುತ್ತೂರು ಮಠ ಅತ್ಯಂತ ಪ್ರಸಿದ್ಧಿ ಮಠ ನಮ್ಮ ರಾಜ್ಯದಲ್ಲಿ. ಆ ಸುತ್ತೂರು ಮಠಕ್ಕೆ ತಲುಪುವಂಥ ದಾರಿ ಇದು. ಅತ್ಯಧಿಕ ಮಳೆಯಾಗಿದೆ, ಕಬಿನಿ ಜಲಾಶಯ ತುಂಬಿದೆ. ಕಬಿನಿ ಜಲಾಶಯದಿಂದ ನೀರನ್ನು ಹರಿಬಿಡುವ ಕಾರಣಕ್ಕಾಗಿ ಈ ಸೇತುವೆ ಮುಳುಗಡೆ ಆಗಿದೆ. ದಿನಕ್ಕೆ ಎಪ್ಪತ್ತು ಸಾವಿರ ಕ್ಯೂಸೆಕ್ ನೀರನ್ನು ಹರಿಬಿಡಲಾಗ್ತಾ ಇದೆ. ಹೀಗಾಗಿ ಸುತ್ತೂರು ಮಾರ್ಗವಾಗಿ ಮೈಸೂರಿಗೆ ಏನು ಸಂಪರ್ಕ ಇದೆ, ಆ ಸಂಪರ್ಕ ಸ್ಥಗಿತವಾಗಿದೆ. ಯಾರು ಕೂಡ ಈ ರೀತಿಯ ದುಸ್ಸಾಹಸಗಳನ್ನು ಮಾಡಬಾರ್ದು. ಯಾಕೆಂತ ಹೇಳಿದರೆ ಯಾವ ಕ್ಷಣದಲ್ಲಿ ಹರಿವಿನ ಪ್ರಮಾಣ ಹೆಚ್ಚಾಗುತ್ತೋ ಹೇಳೋಕ್ಕಾಗೋದಿಲ್ಲ. ಕೊಂಚ ಕಾಲ್ಜಾರಿ ಏನೋ ಆಯಿತು ಅಂತ ಹೇಳಿದ್ರೆ ಪ್ರಾಣಕ್ಕೆ ಕುತ್ತು ತಂದುಕೊಳ್ಳುವಂಥ ಸಂದರ್ಭಗಳೇ ಜಾಸ್ತಿ ಆಗುತ್ತೆ. ಸೊ ಹೀಗಾಗಿ ಹೀಗೆ ಹರಿಯುವ ನೀರಿನ ಮಧ್ಯೆ ಯಾವುದೇ ದುಸ್ಸಾಹಸಗಳಿಗೆ ಹೋಗಬಾರ್ದು.